ನಮಸ್ಕಾರ. ಸಿ ಪಿ ಸಿಯ ಇನ್ನೊಂದು ವಿಡಿಯೋ, ಯೂನಿಟ್ ಫೋರಲ್ಲಿ ಇದ್ದೀವಿ ನಾವು. We are into unit four, another video. This is also very short video, but short ನೋಟಿಗೆ ಬರುವಂತಹ ವಿಡಿಯೋ ಇದು. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಫಾರಿನರ್ಸ್ ಬಗ್ಗೆ, ಫಾರಿನರ್ಸ್ ಮೇಲೆ ಯಾವ ರೀತಿ ದಾವೆ ಹೂಡ್ಬೋದು ಅನ್ನೋದನ್ನು ನಾನು ಚರ್ಚೆ ಮಾಡಿದ್ದೀನಿ. ಇಲ್ಲಿ ಏಲಿಯನ್ಸ್ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಇಲ್ಲಿ ಏಲಿಯನ್ಸು ಕೂಡ ನಾವು ವಿದೇಶಿಗರೇ ಅಂತ ಹೇಳ್ತೀವಿ, ಬಟ್ ಏಲಿಯನ್ಸ್ ಕಾನ್ಸೆಪ್ಟನ್ನು ನಾವು ಬೇರೆ ರೀತಿಯಲ್ಲಿ ಅರ್ಥೈಸಬೇಕಾಗ್ತದೆ, ಅದನ್ನೇ ನೋಡೋಣ. Section eighty three deals with the right of alien. Alien meaning is also foreigner, but there are two categories of alien: enemy country alien, friendly country alien ಅಂತ. ಆದ್ದರಿಂದ ಇಲ್ಲಿ ನಾನು ಮಾತಾಡ್ತಾ ಇರೋದು ಸರ್ಕಾರದ ಬಗ್ಗೆ ಅಲ್ಲ. ಹಿಂದಿನ ವಿಷಯದಲ್ಲಿ ನಾವೇನು ಮಾಡಿದ್ವಿ, ಸರ್ಕಾರವನ್ನು ಪ್ರತಿನಿಧಿಸುವಂತಹ ವ್ಯಕ್ತಿಗಳ ಬಗ್ಗೆ ಮಾತಾಡಿದ್ವಿ. They that section is about eighty four to eighty seven A is about specifically rulers, ambassadors. So in fact ಅದು ಒಂದು ದೇಶವನ್ನು ಪ್ರತಿನಿಧಿಸುವಂಥದ್ದು, ಇದು ದೇಶ ಅಲ್ಲ. ಇಲ್ಲಿ aliens, the persons, persons of a foreign country, persons of a foreign con foreign country, ವಿದೇಶಿಗರಿಗೆ ಅಂತಕ್ಕಂಥ. The basic idea is even a foreigner can sue in Indian suits if he is not enemy alien and he resides in India or its territories peacefully. ಅವನು ಭಾರತದಲ್ಲಿ ವಾಸವಾಗಿದ್ದಂತಹ ಒಬ್ಬ ವಿದೇಶಿ ನಾಗರಿಕನಾಗಿದ್ದರೆ ಅವನಿಗೆ ಭಾರತದ ಯಾವುದೇ ನ್ಯಾಯಾಲಯದಲ್ಲಿ ದಾವೆ ಹೂಡುವ ಅವಕಾಶ ಇದೆ, ಕೇವಲ ವೈರಿ ದೇಶದ ಪ್ರಜೆಯನ್ನು ಹೊರತುಪಡಿಸಿ. ವಿದೇಶಿ ನಾಗರಿಕನಾದರೂ ಶತ್ರು ರಾಷ್ಟ್ರದ ನಾಗರಿಕನನ್ನು ಹೊರತುಪಡಿಸಿ, ಅಲ್ಲದಿದ್ದರೆ ಅವನು ಭಾರತದಲ್ಲಿ ಏನು ಮಾಡ್ಬೋದು, ದಾವೆ ಹೂಡ್ಬೋದು. ಇಲ್ಲಿ ಏಲಿಯನ್ ಅನ್ನೋದು ಒಬ್ಬ ವ್ಯಕ್ತಿಯ ಬಗ್ಗೆ ಅರ್ತದೆ. ಫಾರಿನ್ ಅಲ್ಲಿ ಫಾರಿನರ್, ಫಾರಿನ್ ಕಂಟ್ರಿ ಅನ್ನೋದು ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. Who is alien? ನೋಡಿ, a person who is not a citizen of India is alien. ಯಾವ ವ್ಯಕ್ತಿ ಭಾರತದ ಪ್ರಜೆ ಅಲ್ಲವೋ ಅವನು ನಮಗೆ ಏಲಿಯನ್ ಆಗ್ತಾನೆ, ಅವನು ವಿದೇಶಿಯ ವ್ಯಕ್ತಿ ಆಗ್ತಾನೆ. ಓಕೆ, ಅದರಲ್ಲಿ ಎರಡು ಪ್ರಕಾರ, ಒಂದು ಸ್ನೇಹಪೂರ್ಣ ವಿದೇಶಿ, ಇನ್ನೊಂದು ಶತ್ರು ವಿದೇಶಿ. ಶತ್ರು ವಿದೇಶಿಗೆ ಶೂ ಮಾಡಲಿಕ್ಕೆ ಚಾನ್ಸೇ ಇಲ್ಲ, he doesn't have any power. ನೋಡಿ, core rule under section eighty three ಏನು ಹೇಳುತ್ತೆ ಅಂತಂದರೆ, a foreigner or alien may sue in India if two conditions are fulfilled. ಎರಡು ಕಂಡೀಷನ್ ಫುಲ್ಫಿಲ್ ಆದರೆ ಅವನು ಭಾರತ ದೇಶದಲ್ಲಿ ನಮ್ಮ ಮೇಲೆ ದಾವೆ ಹೂಡ್ಬೋದು. Okay, he must be a resident of India, ಅವನು ಭಾರತದಲ್ಲಿ ವಾಸ ಆಗಿರಬೇಕು. Or place under the Indian government, ಯಾವುದೇ ಒಂದು ಭಾರತ ರಾಜ್ಯದ ಸಂಬಂಧಪಟ್ಟಂತಹ ಜಾಗದಲ್ಲಿ ಇರಬೇಕು ಅವನು. He must be a friendly alien. Second thing is ಭಾರತದಲ್ಲಿ ವಾಸ ಆಗಿರಬೇಕು ಮತ್ತು ಅವನು ಸ್ನೇಹಪೂರ್ಣ ದೇಶದ ಪ್ರಜೆ ಆಗಿರಬೇಕು, ಸ್ನೇಹಪೂರ್ಣ ದೇಶದ ಪ್ರಜೆ ಆಗಿರಬೇಕು. Thus friendly aliens are residing in India can sue like Indian citizen. So ನಾವೇನು ಪ್ಲೇಂಟು ಏನು ರಿಟನ್ ಸ್ಟೇಟ್ಮೆಂಟು ಅದೇ ಪದ್ಧತಿ ಅದೇನೆ. ಇಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರೋದು ಅವನು ದಾವೆ ಹೂಡ್ಬೋದಾ, ದಾವೆ ಹೂಡ್ಲಿಕ್ಕೆ ಆಗಲ್ವಾ ಅಂತ. ಅವನ ಅಕಸ್ಮಾತು ಶತ್ರು ವಿದೇಶಿ ಆಗಿದ್ದರೆ, ಎನಿಮಿ ಏಲಿಯನ್ ಆಗಿದ್ದರೆ, he cannot sue, cannot sue, cannot sue. ಅವನು ದಾವೆ ಹೂಡಲಾರ, ದಾವೆ ಹಾಕಲು ಸಾಧ್ಯವಿಲ್ಲ. ಯಾರಿಗೆ? ಅವನು ವಿದೇಶಿ ಶತ್ರು ದೇಶದ ಪ್ರಜೆ ಆಗಿದ್ದರೆ. ಮಿತ್ರ ದೇಶದ ಪ್ರಜೆ ಆಗಿದ್ದರೆ ಅವನು ಭಾರತದ ಪ್ರಜೆ ಥರನೇ ನಮ್ಮ ಕೋರ್ಟ್ಗೆ ಅಪ್ಲೈ ಮಾಡ್ಬೋದು. Enemy alien. A enemy alien is a person belonging to a country that is at war with India or whose conduct is hostile. ನಮ್ಮ ದೇಶದ ಜೊತೆಗೆ ಯುದ್ಧ ಆಗ್ತಾ ಇದ್ದರೆ ಅಥವಾ ನಮ್ಮ ದೇಶದ ಜೊತೆಗಿನ ಸಂಬಂಧಗಳು ಸರಿ ಇಲ್ಲದಂತಹ ಸಂದರ್ಭದಲ್ಲಿ, ಶತ್ರು ಎಂದರೆ ಭಾರತ ಯುದ್ಧದಲ್ಲಿರುವ ರಾಷ್ಟ್ರದ ಅಥವಾ ಶತ್ರುತ್ವದ ನಡೆ ಇರುವ ದೇಶದ ವ್ಯಕ್ತಿ. So many diplomatic relations we have discontinued with Pakistan. Enemy aliens cannot sue except with the permission of the government. ನೋಡಿ, ಅವರಿಗೂ ಕೊಡ್ಬೋದು, ದಾವೆ ಹೂಡಲಿಕ್ಕೆ ಕೊಡ್ಬೋದು. ಯಾವಾಗ? ನಮ್ಮ ದೇಶ ಅವರಿಗೆ ಅನುಮತಿ ಕೊಡಬೇಕು. ನಮ್ಮ ದೇಶ ಅವರಿಗೆ ಅನುಮತಿ ಕೊಟ್ಟಾಗ ಮಾತ್ರ ಅದು ಸಾಧ್ಯತೆ ಇದೆ. Legal position, right to sue. Foreigners except enemy aliens have the same right to sue as Indian citizens, right? Right to be sued. ಮತ್ತಷ್ಟೇ ಅಲ್ಲ, ಅವರು ಪ್ರತಿವಾದಿನೂ ಆಗ್ಬೋದು, ನಾವು ಅವ್ರ ಮೇಲೆ ಕೇಸ್ ಹಾಕ್ಬೋದು. Right to be sued. A alien can be sued in Indian courts if the cause of action is within India. ಆ ಕಾಸ್ ಆಫ್ ಆ್ಯಕ್ಷನ್ ಭಾರತದಲ್ಲಿ ಆಗಿದ್ದರೆ ನಾವು ವಿದೇಶಿ ವ್ಯಕ್ತಿಯ ಮೇಲೆಯೂ ಕೂಡ ಏನು ಮಾಡ್ಬೋದು, ಕೇಸನ್ನು ದಾಖಲಿಸಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. So he will be treated like a ordinary, he will be treated like a ordinary person only, ordinary person only. Right to sue, ordinary person only. Yes. ನಾವು ಜುಡಿಷಿಯಲ್ ಪ್ರಿನ್ಸಿಪಲ್ಸ್, ಇದರ ಜುಡಿಷಿಯಲ್ ಪ್ರಿನ್ಸಿಪಲ್ಸ್ನ ನಾವು ಸ್ವಲ್ಪ ಗಮನ ಹರಿಸೋದಾದರೆ, ಕೋರ್ಟ್ಸ್ ಡಿಸ್ಟಿಂಗ್ವಿಷ್ ಬಿಟ್ವೀನ್ ಅದೇ same thing, friendly and enemy aliens. A friendly alien residing outside India may face restriction in initiating suits. ಅಕಸ್ಮಾತ್ ಅವನು ಭಾರತದಲ್ಲಿ ಇರಲಿಲ್ಲ ಅಂದರೆ ಬೇರೆ ದೇಶದಿಂದ ಇದ್ಕೊಂಡು ನಾನು ಕೇಸ್ ಹಾಕ್ತೀನಿ ಅಂದರೆ it may not be that easy, it may not be permitted also. Enemy aliens have no right to sue unless government gives the leave. This, this is also the decision taken by the judiciary also. Judiciary also treats the issues like this only. That is the concept. Then important case law is there, and one case law is uh, Sibcy versus uh, Western Joel. See, it is not our case, it is uh, a case where India follows this. Ultimately, whatever uh, sections are there, whatever section eighty-three is there, section eighty-three is influenced by this case, influenced by this case. Foreigners may sue if residency or sovereignty conditions are satisfied ಅಂತ ಹೇಳಿ ಈ ಪ್ರಕರಣದಲ್ಲಿ ಏಯ್ಟೀನ್ ಸೆವೆಂಟೀನಲ್ಲಿ ಹೇಳಲಾಗಿತ್ತು. The same thing is followed in our C P C under section eighty-three. That's it. ಅದಕ್ಕೋಸ್ಕರ ನಾನು ಈ ಕೇಸನ್ನು ನಿಮಗಿಲ್ಲಿ ರೆಫರ್ ಮಾಡಿದ್ದೀನಿ. That's it. Conclusion. Section eighty-three C P C ensures that civil courts remain accessible even to foreigners. ವಿದೇಶಿಗರು ಕೂಡ ನಮ್ಮ ನ್ಯಾಯಾಲಯಗಳಲ್ಲಿ ಪ್ರಕರಣಗಳನ್ನು ಹೂಡಬಹುದು. ಅವರಿಗೆ ನಾವು ಏನಂತೀವಿ? ಏಲಿಯನ್ಸ್ ಅಂತೀವಿ. ಇಲ್ಲಿ ಏಲಿಯನ್ಸ್ ಏನಿರ್ಬೇಕು ಅವ್ರು aliens? They should be friendly aliens. They should be friendly aliens. They should not be <coughs> where war is declared, warring country, warring or hostile country, hostile country. ಈ ರೀತಿ ಇದ್ದಾಗ ಸಾಧ್ಯ ಇಲ್ಲ. ವೈರಿ ದೇಶದ ಪ್ರಜೆ ಆಗಿದ್ದರೆ ಸಾಧ್ಯ ಇಲ್ಲ. ಇದೆ ಸಾಧ್ಯತೆ, ಕೇವಲ ಸರ್ಕಾರ ಅದಕ್ಕೆ ಅನುಮತಿ ಕೊಡಬೇಕು, ಅದು ಕೇಂದ್ರ ಸರ್ಕಾರ. Enemy aliens only exception is government permission, and it is central government. With government means central government only, central government only, not state government. In all foreign matters state government doesn't have a role. ಇದರ ನೋಟ್ಸು ಕೂಡ ನಾನು ನಿಮಗೆ ಈ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನಾಳೆ ನಾನು ಪಿ ಡಿ ಎಫ್ ಫೈಲ್ನ ನಿಮಗೆ ಈ ಚಾನಲ್ನಲ್ಲಿ ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಇದೊಂದು ಶಾರ್ಟ್ ನೋಟ್ಗೆ ಬರುವಂತಹ ಒಂದು ಪ್ರಶ್ನೆ ನಿಮ್ಮ ಸಿಲೆಬಸ್ನಲ್ಲಿ ಫೋರ್ತ್ ಯೂನಿಟ್ನಲ್ಲಿ ಪ್ರಿಸ್ಕ್ರೈಬ್ ಮಾಡಿರುವಂತಹ ಒಂದು ಸೆಕ್ಷನ್ ಆಗಿರೋದ್ರಿಂದ ಶಾರ್ಟ್ ನೋಟ್ಗೋಸ್ಕರ ನಾನು ಈ ನೋಟ್ ಈ ಒಂದು ವಿಡಿಯೋನ ಮಾಡಿರೋದನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.